ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮ ಅಲ್ವಾ? Medha to score more YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಮೊದಲಿಗೆ ಪಾಠಕ್ಕೆ ಹೋಗೋ ಮುಂದೆ ಒಂದು ಸಣ್ಣ ಒಂದು ನನ್ನ ಕಳಕಳಿಯನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಬಯಸ್ತೇನೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಭಾರತದ ಸೈನ್ಯ ಏನಿದೆ ಅದು ಪಾಕಿಸ್ತಾನದ 7 ಕಡೆಗಳಲ್ಲಿ, 7, 8, 9 ಕಡೆಗಳಲ್ಲಿ ಟಾರ್ಗೆಟ್ ಸೈಟ್ಗಳನ್ನ ಮಾಡಿ ಅವರ ಅಟ್ಯಾಕ್ ಮಾಡುವ, ಅಂದ್ರೆ ಟೆರರಿಸ್ಟ್ಗಳ ಮೇಲೆ ಅಟ್ಯಾಕ್ ಮಾಡುವ ಒಂದು ಏನು ಒಂದು ಮಿಷನ್ ಅನ್ನ ಇಟ್ಟುಕೊಂಡಿದೆ. ಅದು ಸಕ್ಸಸ್ಫುಲ್ ಆಗ್ಲಿ. ಹಾಗೆಯೇ ಒಂದು ವೇಳೆ ಎಲ್ಲಿಯಾದ್ರೂ ಯುದ್ಧಕ್ಕೆ ಕರೆ ಆದ್ರೆ ನಾವು ನಮ್ಮ ಸೈನಿಕರೊಂದಿಗೆ ಯಾವಾಗ್ಲೂ ಇರ್ತೇವೆ. ಅವರ ಸೈನಿಕರಿಗೆ ಏನ್ ಮಾಡುವ ಶಕ್ತಿ ತುಂಬುವ ಹಾಗೆ ನಮ್ಮ ಪ್ರಾರ್ಥನೆಯಲ್ಲಿ ಅವರನ್ನ ಅವರ ಸ್ವಲ್ಪ ಅವರನ್ನ ಪ್ರೇಯರಲ್ಲಿ ನಮ್ಮ ಪ್ರೇಯರಲ್ಲಿ ಅವರು ಇರುವ ಹಾಗೆ ಕೇಳಿಕೊಳ್ತಾ, ಯಾಕೆ ಹೇಳಿದ್ರೆ ಮಕ್ಕಳಲ್ಲಿ ಭಾರತೀಯತೆ ಬರ್ಬೇಕು, ಮಕ್ಕಳಲ್ಲಿ ದೇಶ ಪ್ರೇಮ ಬರ್ಬೇಕು. ಮಕ್ಕಳಲ್ಲಿ ದೇಶ ಪ್ರೇಮ ಬಂದ್ರೆ ಮಾತ್ರ ಮುಂದಕ್ಕೆ ನಮ್ಮ ಭಾರತ ಸುಖವಾಗಿರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ನಾವು ನಮ್ಮ ಪಾಠದ ಕಡೆಗೆ ಹೋಗೋಣ. ತರಗತಿ 7 ಗಣಿತ ಅಧ್ಯಾಯ 1 ಪೂರ್ಣಾಂಕಗಳು. ಸೊ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಾವು ಹೊಸ ಪಾಠ ಶುರು ಮಾಡಿದ್ವಿ ಗಣಿತದಲ್ಲಿ. 2 ಭಾಗಗಳನ್ನ ಈಗಾಗಲೇ ಮುಗಿಸಿದ್ದೇವೆ. ನಾವಿವತ್ತು ಮೂರನೇ ಭಾಗ, ಅಂದ್ರೆ ನಿನ್ನೆ ಏನೆಲ್ಲ ಕಲ್ತಿದ್ವಿ ಅಂತ ಹೇಳಿದ್ರೆ ನಾವು ಅಭ್ಯಾಸ 1.1 ಕಂಪ್ಲೀಟ್ ಮಾಡಿದ್ವಿ ಅಲ್ವಾ. ಇವತ್ತು ನಾವು ಪೂರ್ಣಾಂಕಗಳ ಗುಣಾಕಾರವನ್ನ ಮಾಡ್ಲಿಕ್ಕಿದ್ದೇವೆ. ಒಂದು ಧನ ಪೂರ್ಣಾಂಕ ಮತ್ತು ಋಣ ಪೂರ್ಣಾಂಕಗಳ ಗುಣಾಕಾರ. ಸೊ ಮೊದಲಿಗೆ ಗುಣಾಕಾರವನ್ನ ಹೇಗೆ ಮಾಡುವುದಂತ ಹೇಳಿ ಕಲಿಯುವ. ನಿಮ್ಗೆ ನೀವು ಈಗಾಗ್ಲೇ ಪೂರ್ಣಾಂಕಗಳನ್ನ ಕೂಡಿಸುವುದು ಮತ್ತು ಕಳೆಯುವುದು ಅದಕ್ಕಿರುವ ಕೆಲವೊಂದು ರೂಲ್ಗಳ ಬಗ್ಗೆ ಕಲ್ತಿದ್ವಿ ಅಲ್ವಾ. ಅದು ಇಂಪಾರ್ಟೆಂಟ್, ಅದು ಬೇಕು ನಿಮ್ಗೆ. ಯಾಕೆ ಹೇಳಿದ್ರೆ ಮುಂದಕ್ಕೆ ಗಣಿತದಲ್ಲಿ ಯಾವುದೇ ಪೂರ್ಣಾಂಕಗಳು ಬಂದಾಗ ಪ್ಲಸ್ ಮತ್ತು ಮೈನಸ್ ಬಂದಾಗ ಕನ್ಫ್ಯೂಷನ್ ಆಗ್ಲಿಕ್ಕಿಲ್ಲ. ಪ್ಲಸ್ ಮಾಡುದಾ ಮೈನಸ್ ಮಾಡುದಾ ಅಥವಾ ಚಿಹ್ನೆ ಯಾವುದು ಹಾಕುದು, ಆ ರೀತಿಯ ಕನ್ಫ್ಯೂಷನ್ಸ್ ಬರಲೇಬಾರ್ದು. ಯಾಕೆ ಹೇಳಿದ್ರೆ ನಿಮ್ಮ ಬೇಸ್ ಈಗ ಗಟ್ಟಿ ಆಗ್ಬೇಕು. ಸೊ ಹಾಗಾಗಿ ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಅದನ್ನ ವಿಡಿಯೋ ನೋಡಿ ಮುಂದಕ್ಕೆ ಬನ್ನಿ, ಅಂದ್ರೆ ಇದಕ್ಕೆ ಪೂರ್ಣಾಂಕಗಳ ಗುಣಾಕಾರವನ್ನ ಕಲೀಲಿಕ್ಕೆ ಬನ್ನಿ ಅಂತ ಹೇಳ್ತೇನೆ. ಯಾಕೆ ಹೇಳಿದ್ರೆ ಸಂಕಲನ ಮತ್ತು ವ್ಯವಕಲನ ಗೊತ್ತಿದ್ರೆ ನಮ್ಗೆ ಗುಣಾಕಾರಕ್ಕೆ ಹೋಗ್ಲಿಕ್ಕೆ ಆಗ್ತದೆ. ಸೊ ಹಾಗಾಗಿ ಪೂರ್ಣಾಂಕಗಳ ಗುಣಾಕಾರವನ್ನ ಶುರು ಮಾಡುವ. ಮೊದಲಿಗೆ ಒಂದು ಧನ ಪೂರ್ಣಾಂಕ ಮತ್ತೊಂದು ಋಣ ಪೂರ್ಣಾಂಕ ಇದ್ದಾಗ ಗುಣಾಕಾರ ಮಾಡುದು ಹೇಗೆ ಅಂತ. ಸೊ ಇದಕ್ಕೆ ನಾನು ಏನ್ ಹೇಳ್ತೇನೆ ಅಂತ ಹೇಳಿದ್ರೆ, ಗುಣಾಕಾರ ಮಾಡುವಾಗ ನೀವು ಮೊದಲಿಗೆ ಚಿಹ್ನೆಗಳ ತಲೆಬಿಸಿಯನ್ನ ಬಿಟ್ಟು ಬಿಡಿ. ಚಿಹ್ನೆ ಮತ್ತೆ ಹಾಕುದು ಮತ್ತೆ ಅದನ್ನ ಹೇಗೆ ಅಂತ ಹೇಳ್ತೇನೆ. ಆದ್ರೆ ಗುಣಿಸುವಾಗ ಮೊದಲಿಗೆ ನೀವು ಸಂಖ್ಯೆಗಳನ್ನ ಗುಣಿಸಿ, ಆಯ್ತಾ? ಸಂಖ್ಯೆಗಳನ್ನ ಗುಣಿಸುದು ಅಷ್ಟೇ. ಈಗ ಇಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ 4 ಎಂಟ್ಲಿ ಎಷ್ಟು, 4 ಎಂಟ್ಲಿ ಎಷ್ಟು, 32 ಅಲ್ವಾ? 32 ಅಂತ ಬರೆಯುವುದು. ಮತ್ತೆ ನೋಡಿ ಇಲ್ಲಿ ಪ್ಲಸ್ ಮತ್ತು ಮೈನಸ್, ಮೈನಸ್ ಪ್ಲಸ್, ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆ ಏನಿಲ್ಲ. ಎರಡು ಸಂಖ್ಯೆಗಳಲ್ಲಿ ಒಂದಕ್ಕೆ ಮೈನಸ್ ಇದ್ರೆ ಉತ್ತರದಲ್ಲಿ ಮೈನಸ್ಸೇ ಬರ್ತದೆ.
ಅರ್ಥ ಆಗ್ತಾ ಉಂಟಾ? ಎರಡು ಸಂಖ್ಯೆಗಳಲ್ಲಿ ಉತ್ತರಕ್ಕೆ ಅಂದ್ರೆ ಎರಡು ಸಂಖ್ಯೆಗಳಲ್ಲಿ ಒಂದು ಪ್ಲಸ್ ಮತ್ತೊಂದು ಮೈನಸ್ ಇದ್ದಾಗ ಉತ್ತರ ಏನಾಗ್ತದೆ? ಮೈನಸ್ಸೇ ಬರ್ತದೆ. ಈಗ 5 ಹತ್ಲಿ, 5 ಹತ್ಲಿ ಎಷ್ಟು ಬರ್ಬೇಕು ಉತ್ತರ? 50 ಬರ್ಬೇಕು. ಉತ್ತರ ಏನಾಗ್ತದೆ? ಮೈನಸ್ ಆಗ್ತದೆ. 3 ಆರ್ಲಿ ಎಷ್ಟು? 3 ಆರ್ಲಿ 18. ಉತ್ತರ ಒಂದು ಪ್ಲಸ್ ಮತ್ತು ಮೈನಸ್ ಇದ್ದಾಗ ಮೈನಸೇ ಉತ್ತರ. ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆ ಅದರ ಬಗ್ಗೆ ಚಿಂತೆ ಮಾಡ್ಲಿಕ್ಕಿಲ್ಲ, ಆಯ್ತಾ? ಅದು ಸಂಕಲನದಲ್ಲಿ ಮತ್ತು ವ್ಯವಕಲನದಲ್ಲಿ ಮಾತ್ರ. ಇದರಲ್ಲಿ ಮೈನಸ್ ಒಂದು ಸಂಖ್ಯೆ ಪ್ಲಸ್ ಮತ್ತೊಂದು ಸಂಖ್ಯೆ ಮೈನಸ್ ಇದ್ದಾಗ ಉತ್ತರ ಏನಾಗ್ತದೆ? ಮೈನಸೇ ಆಗ್ತದೆ. 10 ಒಂದ್ಲಿ 10, ಉತ್ತರ ಮೈನಸ್. ಅರ್ಥ ಆಯ್ತಾ ಇದು ನಿಮ್ಗೆ ಹೇಗೆ ಮಾಡುದಂತ ಹೇಳಿ? ಒಂದು ಧನ ಮತ್ತೊಂದು ಋಣ ಪೂರ್ಣಾಂಕ ಇದ್ದಾಗ ನಾವೇನ್ ಮಾಡ್ಲಿಕ್ಕೆ? ಗುಣಿಸ್ಬೇಕು. ಮೊದಲಿಗೆ ಸಂಖ್ಯೆಯನ್ನ, ಅವುಗಳು ಯಾವ ಸಂಖ್ಯೆ ಹಾಗೆ ಹೀಗೆ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಮೊದಲಿಗೆ ಆ ಸಂಖ್ಯೆಗಳನ್ನ ಗುಣಿಸಿ ಉತ್ತರ ಬರೀರಿ. ನಂತರ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಉತ್ತರ ಏನ್ ಮಾಡ್ಬೇಕು ನಾವು? ಮೈನಸ್ ಹಾಕಿ ಬಿಡ್ಬೇಕು. ಅರ್ಥ ಆಗ್ತಾ ಉಂಟಾ? ಸೊ ಈಗ ನೋಡಿ, ಎರಡು ಋಣಪೂರ್ಣಾಂಕಗಳ ಗುಣಲಬ್ಧ. ಮತ್ತೊಂದು ಹೇಳುದಾದ್ರೆ ಎರಡು ಧನಪೂರ್ಣಾಂಕಗಳ ಗುಣಲಬ್ಧ ಏನಾಗ್ತದೆ? ಎರಡು ಧನಪೂರ್ಣಾಂಕಗಳ ಗುಣಲಬ್ಧ ಯಾವತ್ತೂ ಧನಪೂರ್ಣಾಂಕವೇ ಆಗ್ತಿರುತ್ತೆ. ಎರಡೂ ಕೂಡ ಪ್ಲಸ್ ಇದ್ರೆ ಅಲ್ಲಿ ಚೇಂಜ್ ಮಾಡ್ಲಿಕ್ಕೆ ಏನಿಲ್ಲ, ಪ್ಲಸ್ ಇದ್ರೆ ಪ್ಲಸ್ಸೇ ಆಯ್ತಾ? ಮೈನಸ್ ಇದ್ರಲ್ವಾ ನಮ್ಗೆ ಪ್ರಾಬ್ಲಮ್ ಆಗೋದು. ಸೊ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಉತ್ತರದಲ್ಲಿ ಮೈನಸ್ ಎ, ಗುಣಲಬ್ಧ ಮೈನಸ್ ಎ. ಹಾಗೆಯೇ ಎರಡು ಧನ ಋಣಪೂರ್ಣಾಂಕಗಳಿದ್ದಾಗ ಉತ್ತರ ಪ್ಲಸ್ ಆಗ್ತದೆ. ಮೈನಸ್ ಮೈನಸ್ ಅನ್ನ ಗುಣಿಸುವಾಗ ಆ ಚಿಹ್ನೆ ಪ್ಲಸ್ ಆಗ್ತದೆ. ಆದ್ರೆ ಸಂಖ್ಯೆಗಳನ್ನ ಹಾಗೆ ಗುಣಿಸ್ಲಿಕ್ಕೆ ಕೂಡಿಸ್ಲಿಕ್ಕೆ ಹಾಗೇನೆ ಇಲ್ಲ. ಮೊದಲಿಗೆ ಸಂಖ್ಯೆಗಳನ್ನ ಗುಣಿಸುವುದು. 4 ಆರ್ಲಿ ಎಷ್ಟು ಬರ್ತದೆ? 4 ಆರ್ಲಿ 24. ಮೈನಸ್ ಮತ್ತು ಮೈನಸ್ ಉಂಟು, ಉತ್ತರದಲ್ಲಿ ಪ್ಲಸ್ 24 ಆಗ್ತದೆ. 8 ಎರಡ್ಲಿ, 8 ಎರಡ್ಲಿ ಎಷ್ಟು ಉತ್ತರ? 16. ಮೈನಸ್ ಮೈನಸ್ ಇರುವ ಕಾರಣ ಉತ್ತರದಲ್ಲಿ ಪ್ಲಸ್ 16 ಆಗ್ತದೆ. ಹಾಗೆಯೇ 10 ಒಂಬತ್ಲಿ ಎಷ್ಟಾಗ್ತದೆ? 90. ಮೈನಸ್ ಮೈನಸ್ ಇರುವ ಕಾರಣ ಉತ್ತರದಲ್ಲಿ ಪ್ಲಸ್ ಆಗ್ತದೆ. ಹಾಗೆಯೇ ನೋಡಿ, 25 ಎರಡ್ಲಿ ಎಷ್ಟು? 25 ಎರಡ್ಲಿ 50, ಪ್ಲಸ್ 50. ಹಾಗಾದ್ರೆ ಎರಡು ಋಣ ಸಂಖ್ಯೆ ಇದ್ದಾಗ ಅದನ್ನು ಗುಣಿಸುವಾಗ ಚಿಹ್ನೆ ಏನಾಗ್ತದೆ? ಧನ ಚಿಹ್ನೆ ಬರ್ತದೆ. ಗುಣಿಸ್ಲಿಕ್ಕೆ ಸಂಖ್ಯೆಗಳನ್ನ ಏನು ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆ ಆಗ ಹೇಳಿದ ಹಾಗೆ ಅದರ ಬಗ್ಗೆ ಏನು ಚಿಂತೆ ಮಾಡ್ಲಿಕ್ಕಿಲ್ಲ. ಸಂಖ್ಯೆಗಳನ್ನ ನೀವು ಪೂರ್ಣ ಸಂಖ್ಯೆ ರೀತಿಯೇ ಗುಣಿಸ್ಲಿಕ್ಕೆ, ಮತ್ತೆ ಚಿಹ್ನೆ ಹಾಕುವಾಗ ಮಾತ್ರ ಎರಡು ಋಣ ಚಿಹ್ನೆ ಇದ್ರೆ ಏನಾಗ್ತದೆ? ಉತ್ತರಕ್ಕೆ ಅಥವಾ ಗುಣಲಬ್ಧದಲ್ಲಿ ಧನ ಚಿಹ್ನೆ ಬರ್ತದೆ. ಅರ್ಥ ಆಯ್ತಾ? ಗುಣಾಕಾರ ನಿಮಗೆ ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ. ಈಸಿ ಉಂಟು, ಇದ್ರಲ್ಲಿ ಏನು ಕನ್ಫ್ಯೂಷನ್ಸ್ ಇಲ್ಲ. ಅರ್ಥ ಆಯ್ತಾ? ಈಗ ನಾವು ಪೂರ್ಣಾಂಕಗಳ ಗುಣಾಕಾರದ ಗುಣಧರ್ಮಗಳನ್ನ ನೋಡೋಣ. ಗುಣಾಕಾರದಲ್ಲಿ ಆವೃತ ಗುಣ. ಸೊ ಅದರಲ್ಲಿ ಕೂಡ ಈಗ ನಾವು ಸಂಕಲನದಲ್ಲಿ ಆವೃತ ಗುಣ ಕಲ್ತಿದ್ದೇವೆ, ಪರಿವರ್ತನೀಯ ಗುಣ ಕಲ್ತಿದ್ದೇವೆ, ಸಹವರ್ತನೀಯ ಗುಣ ಕಲ್ತಿದ್ದೇವೆ. ಹಾಗೆ ಇದರಲ್ಲಿ ಕೂಡ ಆವೃತ ಗುಣ ಇದೆ. ಆವೃತ ಗುಣ ಅಂದ್ರೆ ನಿಮ್ಗೆ ಗೊತ್ತಿದೆ, ಎರಡು ಸಂಖ್ಯೆಗಳನ್ನ ಅಲ್ಲಿ ಸಂಕಲನದಲ್ಲಿ ಆವೃತ ಗುಣ ಅಂದ್ರೆ ಏನು? ಎರಡು ಸಂಖ್ಯೆಗಳನ್ನ ಕೂಡಿಸಿದಾಗ ನಮಗೆ ಪೂರ್ಣಾಂಕವೇ ಬಂದ್ರೆ ಅದು ಸಂಕಲನದಲ್ಲಿ ಆವೃತವಾಗಿದೆ ಅಂತ ಅರ್ಥ ಅಲ್ವಾ? ಅದೇ ರೀತಿ ಗುಣಾಕಾರದಲ್ಲಿ ಆವೃತ ಗುಣ ಅಂತ ಹೇಳಿದ್ರೆ ಎರಡು ಸಂಖ್ಯೆಗಳನ್ನ ಗುಣಿಸಿದಾಗ ಬರುವ ಉತ್ತರ ಪೂರ್ಣಾಂಕ ಆಗಿದ್ರೆ ಅದು ಆವೃತವಾಗಿದೆ. ಈಗ ನೋಡಿ, 4 ಎಂಟ್ಲಿ, 4 ಎಂಟ್ಲಿ ಉತ್ತರ ಎಷ್ಟು ಬರ್ತದೆ? 32. ಎರಡು ನೋಡಿ, ಎರಡೂ ಸಂಖ್ಯೆಗಳು ಮೈನಸ್ ಮೈನಸ್ ಆಗಿರುವ ಕಾರಣ ಉತ್ತರದಲ್ಲಿ ಪ್ಲಸ್ 32 ಬರ್ತದೆ. ಪ್ಲಸ್ 32 ಒಂದು ಪೂರ್ಣಾಂಕವೇ? ಹೌದು, ಇದು ಒಂದು ಏನಾಗಿದೆ? ಪೂರ್ಣಾಂಕ ಅಲ್ವಾ? ಇದು ಒಂದು ಏನಾಗಿದೆ? ಪೂರ್ಣಾಂಕ ಆಗಿದೆ. ಯಾವುದು? ಪ್ಲಸ್ 32. ಹಾಗೆ 6 ಎರಡ್ಲಿ ಎಷ್ಟು ಬರ್ತದೆ? 12 ಬರ್ತದೆ. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಉತ್ತರ ಮೈನಸ್, ಮೈನಸ್ 12. ಮೈನಸ್ 12 ಒಂದು ಪೂರ್ಣಾಂಕವೇ? ಹೌದು, ಇದು ಕೂಡ ಒಂದು ಏನಾಗಿದೆ? ಪೂರ್ಣಾಂಕ ಆಗಿದೆ. ಮೈನಸ್ ಬರ್ತದಲ್ವಾ, ಪೂರ್ಣಾಂಕಗಳಲ್ಲಿ ಮೈನಸ್ ಬರ್ತದೆ, ಹಾಗಾಗಿ ಅದು ಕೂಡ ಪೂರ್ಣಾಂಕ. 9 ಹತ್ಲಿ ಎಷ್ಟು? 90. ಎರಡು ಪ್ಲಸ್ ಪ್ಲಸ್ ಇರುವ ಕಾರಣ ಉತ್ತರದಲ್ಲಿ ಕೂಡ ಪ್ಲಸ್ಸೇ, ಪ್ಲಸ್ ಅನ್ನೋದು ಕೂಡ ಅದು ಯಾವ್ದ್ರಲ್ಲಿ ಬರ್ತದೆ? ಪೂರ್ಣಾಂಕದಲ್ಲಿ ಬರ್ತದೆ. ಹಾಗಾಗಿ ಇದು ಕೂಡ ಏನಾಗಿದೆ? ಇದು ಕೂಡ ಪೂರ್ಣಾಂಕ ಆಗಿದೆ. ಅರ್ಥ ಆಗ್ತಾ ಉಂಟಾ? ಇದು ಕೂಡ ಪೂರ್ಣಾಂಕ ಆಗಿದೆ. ಹಾಗಾದ್ರೆ 2 ನಾಲ್ಕ್ಲಿ ಎಷ್ಟು? 2 ನಾಲ್ಕ್ಲಿ 8, ಮೈನಸ್ ಮೈನಸ್ ಇರುವ ಕಾರಣ ಇಲ್ಲಿ ಪ್ಲಸ್ 8 ಆಗ್ತದೆ. ಹಾಗಾದರೆ ಪ್ಲಸ್ 8 ಒಂದು ಪೂರ್ಣಾಂಕವೇ? ಹೌದು, ಪ್ಲಸ್ 8 ಕೂಡ ಏನಾಗಿದೆ? ಒಂದು ಪೂರ್ಣಾಂಕ ಆಗಿದೆ. ಹಾಗಾದ್ರೆ ನಾವ್ ಏನ್ ಹೇಳ್ಬಹುದು? ಎರಡು ಸಂಖ್ಯೆಗಳನ್ನ ಗುಣಿಸಿದಾಗ, ಪೂರ್ಣಾಂಕಗಳನ್ನ ಗುಣಿಸಿದಾಗ ಬರುವ ಉತ್ತರ ಕೂಡ ಪೂರ್ಣಾಂಕವೇ ಆಗಿರೋದ್ರಿಂದ ಇದು ಗುಣಾಕಾರದಲ್ಲಿ ಆವೃತ ಗುಣವನ್ನ ಹೊಂದಿದೆ ಅಂತ ಹೇಳಬಹುದು ಅಲ್ವಾ? ಸೊ ಮುಂದಕ್ಕೆ ಹೋಗೋಣ ನಾವು. ಗುಣಾಕಾರದಲ್ಲಿ ಪರಿವರ್ತನ ಗುಣ, ಪರಿವರ್ತನೀಯ ಗುಣ, ಅದು ಆಕ್ಚುಲಿ ಪರಿವರ್ತನೀಯ ಗುಣ. ಈಗ ಗುಣಾಕಾರವು ಪರಿವರ್ತನೀಯ ಗುಣ ಅಂತ ಹೇಳಿದ್ರೆ ಅದಲಿ ಬದಲಿ ಸ್ಥಾನಾಂತರ ಮಾಡಿ ಗುಣಿಸಿದಾಗ ಅದೇ ಉತ್ತರ ಬರ್ತದ ಅಂತ ನೋಡುದು. 42ಲಿ ಎಷ್ಟು ಬರ್ತದೆ? 42ಲಿ 80, 4 2 8 ಅಲ್ವಾ, 0 ಹಾಕೋದು. 42ಲಿ 80, ಒಂದು ಮೈನಸ್ ಒಂದು ಪ್ಲಸ್ ಇದೆ, ಉತ್ತರದಲ್ಲಿ ಮೈನಸ್ 80 ಬರ್ತದೆ. ಇಲ್ಲಿ ನೋಡೋಣ, 2 40ಲಿ, 2 40ಲಿ ಕೂಡ ಎಷ್ಟು ಬರ್ಬೇಕು? 80 ಬರ್ಬೇಕು. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಉತ್ತರದಲ್ಲಿ ಮೈನಸ್ ಬರ್ಬೇಕು. ಹಾಗಾದ್ರೆ ಇದ್ರಲ್ಲಿ ಅದಲಿ ಬದಲಿ ಮಾಡಿದಾಗ ಏನಾಗಿದೆ? ಉತ್ತರ ಸಮ ಬಂದಿದೆ ಅಲ್ವಾ? ಹೌದು, ಇದು ಎರಡೂ ಕೂಡ ಪೂರ್ಣಾಂಕವೇ ಮತ್ತು ಉತ್ತರ ಏನಾಗಿದೆ? ಸಮವಾಗಿದೆ. ಹಾಗಾದ್ರೆ ಗುಣಾಕಾರದಲ್ಲಿ ಪರಿವರ್ತನೀಯ ಗುಣವನ್ನದು ಹೊಂದಿದೆ ಅಂತ ಹೇಳಬಹುದು. 5 7 35, ಒಂದು 7 ನೋಡಿ ಮೈನಸ್ ಇರುವ ಕಾರಣ ಒಂದು ಋಣ ಮತ್ತೊಂದು ಧನ ಆಗಿರುವ ಕಾರಣ ಉತ್ತರದಲ್ಲಿ ಋಣ ಬರ್ತದೆ ಅಲ್ವಾ? ಸೊ 7 ಐದ್ಲಿ ಕೂಡ 35, ಇಲ್ಲಿ ಕೂಡ ಋಣ ಆಗ್ತದೆ. ಉತ್ತರ ಎರಡೂ ಕಡೆ ಸಮವಾಗಿರುವ ಕಾರಣ ಇದು ಕೂಡ ಏನಾಗಿದೆ? ಒಂದು ಪೂರ್ಣಾಂಕವೇ ಆಗಿದೆ. ಸೊ ಇದು ಏನಾಗಿದೆ? ಪರಿವರ್ತನೀಯ ಗುಣವನ್ನ ಹೊಂದಿದೆ ಅಂತ ಹೇಳ್ಬಹುದು. 4 9 4 9 36 ಪ್ಲಸ್, ಯಾಕೆ ಪ್ಲಸ್ ಯಾಕೆ ಹೇಳಿದ್ರೆ ಎರಡೂ ಕಡೆ ಕೂಡ ಏನಾಗಿದೆ ನೋಡಿ, ಅಂದ್ರೆ ಎರಡೂ ಸಂಖ್ಯೆಗಳು ಕೂಡ ಧನ ಪೂರ್ಣಾಂಕಗಳು, ಹಾಗಾಗಿ ಉತ್ತರಕ್ಕೆ ಧನ ಬರ್ಬೇಕು. ಧನ ಚಿಹ್ನೆ ನಾವು ಹಾಕದ ಕಾರಣ 36 ಬರೆದ್ರೆ ಸಾಕು. 9 4 ಕೂಡ 36. ಇಲ್ಲಿ ಕೂಡ ಏನಾಗ್ತದೆ, ಎರಡೂ ಕಡೆ ಕೂಡ ಸಮ ಉತ್ತರ ಬರ್ತದೆ ಮತ್ತು ಅದು ಏನಾಗಿದೆ, ಪೂರ್ಣಾಂಕವೇ ಆದ ಕಾರಣ ಇದನ್ನ ನಾವೇನಂತ ಹೇಳ್ತೇವೆ, ಪರಿವರ್ತನೀಯ ಗುಣವನ್ನ ಹೊಂದಿದೆ ಅಂತ ಹೇಳ್ತೇವೆ. ಕೊನೆಯದಾಗಿ ಒಂದು ಎಕ್ಸಾಂಪಲ್ ನೋಡುವ. 3 6 18, ಮೈನಸ್ ಮೈನಸ್ ಇದೆ ಎರಡೂ ಕಡೆಗಳಲ್ಲಿ, ಹಾಗಾದ್ರೆ ಉತ್ತರದಲ್ಲಿ ಏನಾಗ್ತದೆ, ಪ್ಲಸ್ 18 ಆಗ್ತದೆ. 6 3 ಕೂಡ 18, ಇಲ್ಲಿ ಕೂಡ ಮೈನಸ್ ಮೈನಸ್ ಇರುವ ಕಾರಣ ಉತ್ತರದಲ್ಲಿ ಏನಾಗ್ತದೆ, ಪ್ಲಸ್ ಆಗ್ತದೆ. ಆ ಬಲಬದಿ ಮತ್ತು ಎಡಬದಿ ಕೂಡ ಏನಾಗಿದೆ, ಸಮವಾಗಿದೆ. ಮತ್ತೆ ಸಂಖ್ಯೆಗಳು ಸಮವಾಗಿದೆ ಮತ್ತು ಅದು ಪರಿವರ್ತನೀಯ ಗುಣವನ್ನ ಹೊಂದಿದೆ ಅಂತ ನಾವು ಏನ್ ಮಾಡ್ಬೋದು, ಹೇಳಬಹುದು. ಹಾಗಾದರೆ ಗುಣಾಕಾರದಲ್ಲಿ ಕೂಡ ಅಂದ್ರೆ ಪೂರ್ಣಾಂಕಗಳು ಏನಾಗಿದೆ, ಪರಿವರ್ತನೀಯ ಗುಣವನ್ನ ಹೊಂದಿದೆ. ಯಾಕೆ ಹೇಳಿದ್ರೆ ಅದನ್ನ ಸ್ಥಾನಾಂತರಗೊಳಿಸಿ ನಾವು ಗುಣಿಸಿದಾಗ ಕೂಡ ಉತ್ತರ ಏನ್ ಬರ್ತದೆ, ಸಮ ಉತ್ತರ ಬರ್ತದೆ ಅಂತ ಹೇಳ್ಬಹುದು ಅಲ್ವಾ? ಓಕೆ, ಈಗ ನಾವು ನೆಕ್ಸ್ಟ್ಗೆ ಹೋಗೋಣ. ನೆಕ್ಸ್ಟ್ ಗುಣ ಸೊನ್ನೆಯಿಂದ ಗುಣಾಕಾರ. ನಾವು ಸೊನ್ನೆಯಿಂದ ಸಂಖ್ಯೆಗಳನ್ನ ಕೂಡಿಸಿದಾಗ ಅದೇ ಸಂಖ್ಯೆ ಬರ್ತದೆ ಅಂತ ಕಲ್ತಿದ್ದೇವೆ ಅಲ್ವಾ? ಸೊನ್ನೆಯನ್ನ ಸಂಕಲನದ ಅನನ್ಯತಾಂಶ ಅಂತ ಹೇಳಿದ್ದೇವೆ. ಯಾಕೆ ಹೇಳಿದ್ರೆ ಯಾವುದೇ ಪೂರ್ಣಾಂಕವನ್ನ ತೆಗೆದುಕೊಂಡು ನೀವು ಸೊನ್ನೆಯನ್ನ ಕೂಡಿಸಿದ್ರೆ ಉತ್ತರ ಅದೇ ಬರ್ತದೆ ಅಲ್ವಾ? ಹಾಗಾಗಿ ಆದ್ರೆ ಸೊನ್ನೆಯಿಂದ ಯಾವುದೇ ಸಂಖ್ಯೆಗೆ ಗುಣಿಸಿದಾಗ ಏನಾಗ್ತದೆ, ಉತ್ತರ ಸೊನ್ನೆಯೇ ಬರ್ತದೆ ಆಯ್ತಾ? ಅದು ಪ್ಲಸ್ ಇರ್ಲಿ ಮೈನಸ್ ಇರ್ಲಿ, ಆದ್ರೆ ಉತ್ತರ ಏನ್ ಬರ್ತದೆ, ಸೊನ್ನೆ. 0 4 0, 4 0 0 ಆಯ್ತಾ? ಇದು ಸಮ. ಹಾಗೆಯೇ ನೋಡಿ, 8 0 0, 0 8 0, ಅದು ಕೂಡ ಸಮ ಬರ್ತದೆ ಅಲ್ವಾ? ಇದು ಕೂಡ ಆಚೆಯಿಂದ ಈಚೆ, ಈಚೆಯಿಂದ ಆಚೆ, ಪ್ಲಸ್ ಇರ್ಲಿ ಮೈನಸ್ ಇರ್ಲಿ, ಅದನ್ನ ಎರಡೂ ಕಡೆ ಕೂಡ ಏನಾಗ್ತದೆ, ಸೊನ್ನೆ ಬರ್ತದೆ. 0 ಮೈನಸ್ 2 0, ಮೈನಸ್ 2 0 0. ಸೊ ಎರಡೂ ಕಡೆ ಕೂಡ ಸೊನ್ನೆ ಆಗ್ತದೆ. ಸೊ ಸೊನ್ನೆಗೆ ನೀವು ಯಾವುದೇ ಸಂಖ್ಯೆ ಧನ ಪೂರ್ಣಾಂಕ ಇದ್ರು ಋಣ ಪೂರ್ಣಾಂಕ ಇದ್ರು ಗುಣಿಸಿದಾಗ ಉತ್ತರ ಏನ್ ಬರ್ಬೇಕು, ಸೊನ್ನೆಯೇ ಬರ್ಬೇಕು. ಅರ್ಥ ಆಗ್ತಾ ಉಂಟಲ್ಲ ನಿಮಗೀಗ? ಈಗ ನೋಡಿ, ನಾವು ಮುಂದಕ್ಕೆ ಹೋಗೋಣ. ಗುಣಾಕಾರದ ಅನನ್ಯತಾಂಶ. ನಾವು ಸಂಕಲನದ ಅನನ್ಯತಾಂಶವನ್ನ ಈಗಷ್ಟೇ ನಾವು ಚರ್ಚಿಸ್ತೇವೆ ಅಲ್ವಾ, ಸೊನ್ನೆ ಅಂತ ಹೇಳಿದೆವು. ಹಾಗಾದ್ರೆ ಗುಣಾಕಾರಕ್ಕೆ ಅದರ ಅನನ್ಯತಾಂಶ ಇದೆಯಾ? ಇದೆ. ಗುಣಾಕಾರಕ್ಕೆ ಒಂದರಿಂದ ಅಂದ್ರೆ ಯಾವುದೇ ಸಂಖ್ಯೆಗೆ ನೀವು ಒಂದರಿಂದ ಗುಣಿಸಿದಾಗ ಆ ಉತ್ತರ ಒಂದೇ ಬರ್ತದೆ. ಹಾಗಾಗಿ ಪೂರ್ಣಾಂಕಗಳಿಗೆ ಒಂದು ಗುಣಾಕಾರದ ಅನನ್ಯತಾಂಶವಾಗಿದೆ. ನೋಡಿ, ಇಲ್ಲಿ ನೋಡಿ, 1 9 9, ಮೈನಸ್ 11 1 ಮೈನಸ್ 11, ಅದೇ ಸಂಖ್ಯೆ ಬರ್ತದಲ್ವಾ? 8 1 ಮೈನಸ್ 8, ಮೈನಸ್ 8 1 ಮೈನಸ್ 8, 1 ಮೈನಸ್ 100 ಮೈನಸ್ 100, ಹಾಗೆ 1 87 87. ಪ್ರತಿ ಕಡೆಯಲ್ಲಿ ಕೂಡ ನಾವು ಗುಣಿಸುವಾಗ ಏನಾಯ್ತಂತ ಹೇಳಿದ್ರೆ ಅದೇ ಸಂಖ್ಯೆ ಬಂತು. ಯಾವ ಸಂಖ್ಯೆಯಿಂದ ನಾವು ಒಂದಕ್ಕೆ ಗುಣಿಸಿದೇವೆ ಅದೇ ಸಂಖ್ಯೆ ಬಂತು. ಆದ್ದರಿಂದ ನಾವು ಏನಂತ ಹೇಳಬಹುದು, ಪೂರ್ಣಾಂಕಗಳಿಗೆ ಒಂದು ಗುಣಾಕಾರದ ಅನನ್ಯತಾಂಶವಾಗಿದೆ ಅಂತ ಹೇಳ್ಬೋದು. ಹಾಗಾದರೆ ಇಲ್ಲಿ ನೋಡಿ, ಕೆಳಗೊಂದು ಪ್ರಶ್ನೆ ಕೊಟ್ಟಿದ್ದಾರೆ, -1 ಪೂರ್ಣ ಗುಣಾಕಾರದ ಅನನ್ಯತಾಂಶವೇ ಎಂದು ಹೇಳಬಹುದೇ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಕೆಲವು ಉದಾಹರಣೆಗಳುಂಟು, ಅದನ್ನ ಮಾಡಿ ನೋಡುವ. 7 - 1 -7 ಬರ್ತದೆ, -1 -4 ಮೈನಸ್ ಮೈನಸ್ ಪ್ಲಸ್ ಆಗುವ ಕಾರಣ +4 ಬರ್ತದೆ, ಬರಿತೇನೆ ನಾನು, +4 ಬರ್ತದೆ. -1 9 -9 ಬರ್ತದೆ. ಈಗ ನೋಡಿ, ನಾವು ಗುಣಿಸಿದ ಸಂಖ್ಯೆ ಮತ್ತೆ ಉತ್ತರ, ಗುಣಿಸಿದ ಸಂಖ್ಯೆ ಮತ್ತೆ ಉತ್ತರ, ಗುಣಿಸಿದ ಸಂಖ್ಯೆ ಮತ್ತೆ ಉತ್ತರ ಏನಾಗಿದೆ? ಬೇರೆ ಬೇರೆ ಆಗಿದೆಯಾ? ಸರಿಯಾದ ಉತ್ತರ ಅಂದ್ರೆ ಸೇಮ್ ಆನ್ಸರ್ ಬಂತ, ಸಮ ಆನ್ಸರ್ ಬಂತ? ಇಲ್ಲ ಅಲ್ವಾ? ಗುಣಲಬ್ಧ ಏನಾಗಿದೆ? ಗುಣಲಬ್ಧ ಅಸಮವಾಗಿದೆ. ಗುಣಲಬ್ಧ ಅಸಮ, ಅಸಮ ಅಂತ ಹೇಳಿದ್ರೆ ಸಮವಲ್ಲ, ಅಸಮವಾಗಿದೆ. ಹಾಗಾದರೆ ನಾವಿದನ್ನ ಗುಣಾಕಾರದ ಅನ್ಯತಾಂಶ ಎಂದು ಹೇಳಬಹುದಾ? ಇಲ್ಲ. -1 ಪೂರ್ಣಾಂಕಗಳ ಗುಣಾಕಾರದ ಅನನ್ಯತಾಂಶ ಅಲ್ಲ, +1 ಮಾತ್ರ. ಓಕೆ, ಸೊ ಹೀಗಾಗಿ ಮುಂದಕ್ಕೆ ಹೋಗೋಣ ನಾವು. ಇನ್ನೊಂದು ಗುಣಧರ್ಮ ಅಂದ್ರೆ ಸಹವರ್ತನೀಯತೆಯನ್ನ ಕಲಿಯೋಣ. ಸಹವರ್ತನೀಯತೆ ಅಂದ್ರೆ ಏನು? ಅಲ್ಲಿ ಮೂರು ಸಾಮಾನ್ಯ ಅಂದ್ರೆ ಪೂರ್ಣಾಂಕಗಳಿರ್ತದೆ, ಎ ಬಿ ಸಿ. ಇದನ್ನ ಮಾಡಿ ನೋಡಿದ್ದೇವೆ, ಇನ್ನೊಮ್ಮೆ ಹಾಗೆ ಮಾಡುದು. ಹೇಗೆ ಮಾಡುದಂತ ಹೇಳಿದ್ದೇನೆ. ಮೊದಲಿಗೆ ಸ್ಕ್ವೇರ್ ಬ್ರಾಕೆಟ್ ಅನ್ನ, ಸ್ಕ್ವೇರ್ ಬ್ರಾಕೆಟ್ ಅಂತ ಹೇಳಿದ್ರೆ ಚೌಕಾವರಣವನ್ನ ತೆಗಿಬೇಕು, ಹೊರಗಿದ್ದ ಸಂಖ್ಯೆಯನ್ನ ಹಾಗೆಯೇ ಬರೆಯುವುದು. 5 ಹಾಗೆ ಬರ್ದೆ. ಈಗ ಏನ್ ಮಾಡ್ಬೇಕು? 9 2 18 ಅಲ್ವಾ? 9 2 18, ಪ್ಲಸ್ ಮತ್ತು ಮೈನಸ್ ಇರುವ ಕಾರಣ 9 ನೋಡಿ ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್, ಉತ್ತರಕ್ಕೆ -18 ಬರ್ತದೆ. ಈಗ 18 5 ಎಷ್ಟು ಗುಣಿಸಿ ನೋಡೋಣ. 18 5 ಎಷ್ಟು ಬರ್ತದೆ ಗೊತ್ತಿದ್ಯಾ ಎಷ್ಟು ಅಂತ ಹೇಳಿ? 18 5 ನೋಡಿ, 5 8 40, 4 ಉಳಿತದೆ. 5 1 5 ಪ್ಲಸ್ 4 90 ಅಲ್ವಾ? 18 5 ಎಷ್ಟು ಬರ್ತದೆ? 90 ಬರ್ತದೆ. ಪ್ಲಸ್ ಬರ್ತದಾ ಮೈನಸ್ ಬರ್ತದ? 5ರ ಚಿಹ್ನೆ ಪ್ಲಸ್, 18ರ ಚಿಹ್ನೆ ಮೈನಸ್. ಹಾಗಾದ್ರೆ ಒಂದು ಋಣ ಮತ್ತೊಂದು ಧನ ಇದ್ದಾಗ ಉತ್ತರ ಏನಾಗ್ತದೆ? ಮೈನಸ್ ಬರ್ತದೆ. ಹಾಗೆ ಇಲ್ಲಿ ನೋಡಿ, ಈಗ ನೋಡಿ, ಮೊದಲಿಗೆ ನಾವು ಚೌಕಾವರಣವನ್ನ ಬಿಡಿಸಬೇಕು. 5 9 5 9 ಎಷ್ಟು? 35 ಅಲ್ವಾ? 35, ಸಾರಿ 35 ಅಲ್ಲ, 45 ಆಗ್ಬೇಕು. 5 9 ಎಷ್ಟು? 45 ಆಗ್ಬೇಕು. ಪ್ಲಸ್ 45 ಗುಣಿಸು -2. 45ಕ್ಕೆ -2 ಎರಡೆರಡರಿಂದ ಗುಣಿಸಿದಾಗ 45 ಗುಣಿಸು 45 ಗುಣಿಸು 2 ಮಾಡಿ ನೋಡೋಣ. 2 5 10, 1 ಉಳಿತು. 2 4 8 ಪ್ಲಸ್ 1 9 ಆಯ್ತು. ಸೊ 90 ಬರ್ತದೆ. ಒಂದು ಧನ ಮತ್ತೊಂದು ಋಣ ಚಿಹ್ನೆ ಇದ್ದಾಗ ಗುಣಲಬ್ಧ ಏನಾಗ್ತದೆ? ಋಣ ಚಿಹ್ನೆ ಆಗ್ತದೆ. ಈಗ ನೋಡಿ, ಆ ಕಡೆ ಮತ್ತು ಬಲಬದಿ ಮತ್ತು ಎಡಬದಿ ನೋಡಿ ಸಮವಾಗಿದೆಯಾ? ಹೌದಲ್ವಾ, ಸಮವಾಗಿದೆ. ಅಂದ್ರೆ ಪೂರ್ಣಾಂಕಗಳು ಬಲಬದಿಯಲ್ಲಿ ಮತ್ತು ಎಡಬದಿಯಲ್ಲಿ ಸಮವಾಗಿದೆ ಮತ್ತು ಬಂದಂತಹ ಉತ್ತರ ಅದು ಪೂರ್ಣ ಸಂಖ್ಯೆಯೇ ಆಗಿದೆ ಅಲ್ವಾ? ನಾನು ಸಮವಾಗಿಲ್ಲ ಅಂತ ಬರ್ದೆ.
ಸಮವಾಗಿದೆ. ಮತ್ತೆ ಬಂದಂತಹ ಉತ್ತರ ಏನಾಗಿದೆ? ಸಮವಾಗಿದೆ ಮತ್ತು ಅದು ಪೂರ್ಣಾಂಕವೇ ಆಗಿದೆ. ಹಾಗಾದ್ರೆ ಗುಣಾಕಾರದಲ್ಲಿ ಪೂರ್ಣಾಂಕಗಳು ಸಹವರ್ತನೀಯತೆಯನ್ನ ಹೊಂದಿದೆಯಾ? ಹೊಂದಿದೆ ಅಂತ ಹೇಳ್ಬಹುದು ನಾವು ಅಲ್ವಾ? ಇನ್ನೊಂದು ಉದಾಹರಣೆ ಉಂಟು, ಅದನ್ನ ಮಾಡಿ ನೋಡುವ ನಾವು. ಸೊ -4 ಹಾಗೆ ಬರಿತೇನೆ. ಬ್ರಾಕೆಟ್ ಅಲ್ಲಿ ಈಗ ಮೊದಲಿಗೆ ಯಾವುದು ಬ್ರಾಕೆಟ್ ಅನ್ನ ತೆಗಿಬೇಕು? ಚೌಕಾವರಣವನ್ನ ತೆಗಿಬೇಕು. 2 5 10, 10 ಯಾಕೆ? 2 5 ಗುಣಿಸುದು, ಪ್ಲಸ್ ಮೈನಸ್ ಮೈನಸ್ ಬರ್ತದೆ. ಯಾಕೆ ಹೇಳಿದ್ರೆ ಒಂದು ಧನ ಮತ್ತೊಂದು ಋಣ ಪೂರ್ಣಾಂಕ ಇದೆ, ಸೊ ಋಣ ಪೂರ್ಣಾಂಕದ ಚಿಹ್ನೆ ಹಾಕುದು. 4 10 ಎಷ್ಟು? 40. ಉತ್ತರ 40. ಮೈನಸ್ ಮೈನಸ್ ಎರಡೂ ಕಡೆ ಇರುವ ಕಾರಣ ಉತ್ತರದಲ್ಲಿ ಪ್ಲಸ್ 40 ಬರ್ತದೆ. ಇಲ್ಲಿ ನೋಡುವ ನೋಡಿ, 4 2 4 2 8, -8 ಯಾಕೆ? ಒಂದು ಧನ ಮತ್ತೊಂದು ಋಣ ಪೂರ್ಣಾಂಕ ಇದೆ. ಹಾಗೆ ಈಗ -8 ಗುಣಿಸು -5, 8 5 ಎಷ್ಟು? 40. ಮೈನಸ್ ಮೈನಸ್ ಇದ್ದಾಗ ಅದೇನಾಗ್ತದೆ? ಪ್ಲಸ್ 40 ಆಗ್ತದೆ. ಸೊ ಇಲ್ಲಿ ಕೂಡ ಏನಾಗಿದೆ? ಉತ್ತರ ಸಮವಾಗಿದೆ. ಬಲಬದಿ ಮತ್ತು ಎಡಬದಿಯಲ್ಲಿ ಉತ್ತರ ಸಮವಾಗಿದೆ ಮತ್ತು ಪೂರ್ಣಾಂಕವೇ ದೊರೆತಿದೆ. ಹಾಗಾದ್ರೆ ಗುಣಾಕಾರದಲ್ಲಿ ಪೂರ್ಣಾಂಕಗಳು ಸಹವರ್ತನೀಯವಾಗಿದೆ ಅಂತ ಹೇಳಬಹುದು ನಾವು ಅಲ್ವಾ? ಸೊ ಇದಿಷ್ಟು ನಾವು ಕಲ್ತಂತದ್ದು, ನಿನ್ನೆ ಕಲ್ತಂತಹದೇ ಗುಣಧರ್ಮಗಳು. ಇವತ್ತೊಂದು ಹೊಸ ಗುಣಧರ್ಮವನ್ನ ಕಲೀಲಿಕ್ಕಿದ್ದೇವೆ, ಅದುವೇ ವಿಭಾಜಕತೆಯ ನಿಯಮ. ಈ ವಿಭಾಜಕತೆಯ ನಿಯಮ ಅಂದ್ರೆ ಏನು ಅನ್ನೋದನ್ನ ನೋಡುವ. ನೋಡಿ, ಪೂರ್ಣಾಂಕಗಳು ಸಂಕಲನದ ಮೇಲಿನ ಗುಣಾಕಾರದ ವಿಭಾಜಕತೆಯನ್ನ ಹೊಂದಿದೆ. ಹೇಗೆ ಅಂತ ಹೇಳ್ತಾರೆ ನೋಡಿ, ಎ ಗುಣಿಸು ಬಿ ಪ್ಲಸ್ ಸಿ ಅಂತ ಹೇಳಿದ್ರೆ ಎ ಗುಣಿಸು ಬಿ ಪ್ಲಸ್ ಎ ಗುಣಿಸು ಸಿ ಗೆ ಸಮ ಅಂತ ಹೇಳ್ತಾರೆ. ಸೊ ಇದನ್ನ ಈಗ ನಾವು ಮಾಡಿ ನೋಡ್ಬೇಕು. ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ, ಅದನ್ನ ಮಾಡಿ ನೋಡ್ಬೇಕು. ಎಡಬದಿ ಕೊಟ್ಟಿದ್ದಾರೆ ನೋಡಿ, 2 ಗುಣಿಸು 3 ಪ್ಲಸ್ 4 ಅಂದರೆ 2 ಮೂರ್ಲಿ 2 ಗುಣಿಸು 3 ಬ್ರಾಕೆಟ್ ಹಾಕ್ಬೇಕು, ಮಧ್ಯದ ಚಿಹ್ನೆ ಯಾವುದು? ಪ್ಲಸ್ ಹಾಕ್ಬೇಕು. ಹಾಗೆ 2 ಗುಣಿಸು 4, 2 ಗುಣಿಸು 4. ಈಗ ಇಲ್ಲಿ ಉತ್ತರ ಸರಿ ಬರ್ತದಾ ಅಂತ ನೋಡ್ಬೇಕು. ಮೊದಲಿಗೆ ಯಾವತ್ತು ಬ್ರಾಕೆಟ್ ಅನ್ನ ಬಿಡಿಸುದು ಅಲ್ವಾ? 2 ಹಾಗೇ ಇರ್ಲಿ. 3 ಪ್ಲಸ್ 4 ಎಷ್ಟು ಬರ್ತದೆ? 7 ಬರ್ತದೆ ಅಲ್ವಾ? 3 ಪ್ಲಸ್ 4 7. 2 7 ಎಷ್ಟು ಬರ್ಬೇಕು ಉತ್ತರ? 14 ಬರ್ಬೇಕು. ಈಗ ಈ ಕಡೆ ಕೂಡ ಉತ್ತರ 14 ಬಂದ್ರೆ ಅದು ವಿಭಾಜಕತೆಯನ್ನ ಹೊಂದಿದೆ ಎಂದು ಅರ್ಥ. 2 ಮೂರ್ಲಿ 6 ಪ್ಲಸ್ 2 4 ಎಷ್ಟು? 8. 6 ಪ್ಲಸ್ 8 ಎಷ್ಟಾಗ್ತದೆ ಉತ್ತರ? 14 ಆಗ್ತದೆ. ಈಗ ಬಲಬದಿಯಲ್ಲಿ ಮತ್ತು ಎಡಬದಿಯಲ್ಲಿ ಕೂಡ ಉತ್ತರ ಸೇಮ್ ಬಂದಿದೆ. ಮತ್ತೆ ಏನಾಗಿದೆ? ಅದು ಪೂರ್ಣಾಂಕವೇ ಆಗಿದೆ. ಹೌದು ಅಲ್ವಾ? ಪೂರ್ಣಾಂಕವೇ ಆಗಿದೆ. ಸೊ ಹಾಗಾಗಿ ಏನಂತ ಹೇಳ್ಬಹುದು? ಪೂರ್ಣಾಂಕಗಳು ಏನಂತ ಹೇಳಿ ಸಂಕಲನದ ಮೇಲಿನ ಗುಣಾಕಾರದ ವಿಭಾಜಕತೆಯನ್ನ ಹೊಂದಿದೆ ಅಂತ ಹೇಳ್ಬಹುದು. ಇಲ್ಲಿ ಕೂಡ ಹಾಗೆಯೇ 5 ಗುಣಿಸು 9 ಪ್ಲಸ್ 1 ಅಂತ ಕೊಟ್ಟಿದ್ದಾರೆ. ಈಗ ನಾವೇನ್ ಮಾಡ್ಬೇಕು? ಮೊದಲಿಗೆ 5ರಿಂದ 9ಕ್ಕೆ ಗುಣಿಸಬೇಕು, 5 9. ಮತ್ತೆ ಏನ್ ಮಾಡ್ಬೇಕು? ಯಾವ ಚಿಹ್ನೆ ಇದೆ? 9 ಆದ ನಂತರ ಯಾವ ಚಿಹ್ನೆ ಇದೆ? ಪ್ಲಸ್ ಚಿಹ್ನೆ ಇದೆ, ಅದನ್ನ ಹಾಕ್ಬೇಕು. ನಂತರ ಪುನಃ 5ರಿಂದ 1ಕ್ಕೆ ಗುಣಿಸ್ಬೇಕು, 5 1 5 ಅಂತ. ಈಗ ನಾವೇನ್ ಮಾಡ್ಬೇಕು? ಬಲಬದಿ ಮತ್ತೆ ಎಡಬದಿಯನ್ನ ಬಗೆಹರಿಸುದು. 5 ಹಾಗೇ ಇರ್ಲಿ, 9 ಪ್ಲಸ್ 1 ಎಷ್ಟಾಗ್ತದೆ? 10 ಆಗ್ತದೆ. 5 10 ಈಗ ಎಷ್ಟಾಗ್ತದೆ? 50 ಆಗ್ತದೆ. ಎಡಬದಿಯಲ್ಲಿ 50 ಬಂತು. ಈಗ ನೋಡಿ, ಇದನ್ನ ಹೇಳಿ ನನಗೆ, 5 9 ಎಷ್ಟಾಗ್ತದೆ? 5 9 45 ಪ್ಲಸ್ 5 1 ಎಷ್ಟಾಗ್ತದೆ? 5. 45 ಪ್ಲಸ್ 5 ಎಷ್ಟು? 50. ಬಲಬದಿಯಲ್ಲಿ ಮತ್ತು ಎಡಬದಿಯಲ್ಲಿ ಬಂದ ಉತ್ತರ ಸೇಮ್ ಆಗಿದೆ, ಸಮವಾಗಿದೆ. ಮತ್ತು ಎರಡೂ ಸಂಖ್ಯೆಗಳು ಕೂಡ ಏನಾಗಿದೆ? ಪೂರ್ಣಾಂಕವಾಗಿದೆ ಅಲ್ವಾ? ಎರಡೂ ಸಂಖ್ಯೆಗಳು ಕೂಡ ಏನಾಗಿದೆ? ಪೂರ್ಣಾಂಕವಾಗಿದೆ. ಹಾಗಾಗಿ ನಾವ್ ಏನಂತ ಹೇಳಬಹುದು? ಪೂರ್ಣಾಂಕಗಳು ಸಂಕಲನದ ಮೇಲಿನ ಗುಣಾಕಾರದ ವಿಭಾಜಕತೆಯನ್ನ ಹೊಂದಿದೆ ಅಂತ ಹೇಳ್ಬಹುದು ಅಲ್ವಾ? ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ. ಇದಕ್ಕೆ ಸಂಬಂಧಪಟ್ಟ ಅಭ್ಯಾಸ ಏನಿದೆ 1.2 ಅದನ್ನು ನಾಳಿನ ತರಗತಿಯಲ್ಲಿ ಮಾಡುವ. ಯಾಕೆ ಹೇಳಿದ್ರೆ ತುಂಬಾ ವಿಡಿಯೋ ದೊಡ್ಡದಾದ್ರೆ ನಿಮ್ಗೆ ನೋಡ್ಲಿಕ್ಕೆ ಮನಸ್ಸಿರುವುದಿಲ್ಲ, ಅದು ನಂಗೆ ಗೊತ್ತಿದೆ. ಸೊ ಹಾಗಾಗಿ ಹೇಳ್ತಾ ಇದ್ದೇನೆ, ಇವತ್ತಿನ ತರಗತಿಯಲ್ಲಿ ಇದಿಷ್ಟೇ. ಇಷ್ಟನ್ನ ಸರಿಯಾಗಿ ಕಲೀರಿ. ಇಷ್ಟು ಬಂದ್ರೆ ನಾವು ನಾಳಿನ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಮಾಡ್ಲಿಕ್ಕೆ ಸುಲಭ ಆಗ್ತದೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಕೊನೆಯದಾಗಿ ಜೈ ಹಿಂದ್.